ಅಧ್ಯಕ್ಷರಾದಂಥ ಗೆಳೆಯ ವಿದ್ಯಾಧರ್ ಅವರೇ, ನೂತನವಾಗಿ ಉಪಾಧ್ಯಕ್ಷ ಆಯ್ಕೆಯಾದಂಥ ಹಿರಿಯ ಮಿತ್ರ ಚೇತನ್ ಚೇತನ್ ನಾಡಿಗೇರ್ ಅವರೇ, ನಮ್ಮ ಹಿರಿಯ ಮುಖಂಡರು ಆತ್ಮೀಯರಾದಂಥ ಸನ್ಮಾನ್ಯ ಆಯನೂರು ಮಂಜುನಾಥ್ ಅವರೇ, ನಮ್ಮ ಶಾಸಕರು DC ಬ್ಯಾಂಕಿನ ನಿರ್ದೇಶಕರಾದಂಥ ಮಿತ್ರರಾದ ಬೆಳ್ಳಿ ಗೋಪಾಲಕೃಷ್ಣ ಅವರೇ, ಬಸವರಾಜ ಪಟೇಲ್, ನಮ್ಮ ಶಿವಮೊಗ್ಗ ಹಾಲು ಒಕ್ಕೂಟದ ನೂತನ ಅಧ್ಯಕ್ಷರಾದ ಚಿತ್ತೋಡು ಸುರೇಶ್ ಅವರೇ, ನಮ್ಮ ಈ ಎಲ್ಲ ಪ್ರಕ್ರಿಯೆಯನ್ನು ಅತ್ಯಂತ ಅಚ್ಚುಕಟ್ಟಾಗಿ ಕಾನೂನುಬದ್ಧವಾಗಿ ನಿಯಮಬದ್ಧವಾಗಿ ಮಾಡಿದಂಥ ನಮ್ಮ ಗಿರೀಶ್ ಅವರು, ತಹಸೀಲ್ದಾರ್ ಅವರು ಮತ್ತು ಚುನಾವಣಾಧಿಕಾರಿಗಳು, ನಮ್ಮ ಹಾಲು ಒಕ್ಕೂಟ ಅವರು ವಿಶೇಷವಾಗಿ ಅವರಿಗೆ ಅಭಿನಂದನೆಗಳು, ಕೃತಜ್ಞತೆಗಳನ್ನು ಹೇಳ್ತಾ, ನಮ್ಮ ARO ಕೂಡ ವಿಶೇಷವಾದ ಕೃತಜ್ಞತೆಗಳನ್ನು ಹೇಳ್ತಾ ಅವರಿಗೆ ಒಂದಿಷ್ಟು ಆಡಳಿತ ಮಂಡಳಿಯ ಆಯ್ತು. ನಮ್ಮ ಶಿವಮೊಗ್ಗ ಬೆಂಗಳೂರು ವಿಭಾಗದ ಜಂಟಿ ನಿಬಂಧಕರಾದಂಥ ಮತ್ತು ಸರ್ಕಾರದ ಪ್ರತಿನಿಧಿ ಅದೆಲ್ಲ ಅವರಿಗೂ ಕೂಡ ಅಭಿನಂದನೆಗಳು ಹೇಳ್ತಾ ಎಲ್ಲ ಆಡಳಿತ ಮಂಡಳಿಯ ಪರವಾಗಿ ಮುಂದೆ ಒಂದು ವಿಶೇಷವಾದ ರೀತಿಯಲ್ಲಿ ಆಡಳಿತ ಮಂಡಳಿಯನ್ನು ಹಾಲು ಒಕ್ಕೂಟವನ್ನು ಲಾಭದಾಯಕ ಮತ್ತು ನಮ್ಮೆಲ್ಲ ಹಾಲು ಉತ್ಪಾದಕರಿಗೆ ಒಳ್ಳೆಯ ಬೆಲೆ ಬರಬೇಕು ಮತ್ತು ಇನ್ನು ಹಾಲು ಹೆಚ್ಚು ಉತ್ಪಾದನೆ ಮಾಡುವಂಥದ್ದು ನಮ್ಮ ಹಾಲು ಒಕ್ಕೂಟದ ಏನು ನಂದಿನಿ ಬ್ರ್ಯಾಂಡ್ ಇದೆ ಅದರ ಹೆಸರನ್ನು ಇನ್ನೂ ಉತ್ತುಂಗಕ್ಕೆ ವಿಶೇಷವಾಗಿ ರಾಜ್ಯದ ಉಪಮುಖ್ಯಮಂತ್ರಿಗಳು ಮತ್ತು KPCC ಅಧ್ಯಕ್ಷರಾದ DK Shivakumar ಅವರ ಸೂಚನೆ ಹಾಗೂ ಮಾನ್ಯ ರಾಜಣ್ಣ ಅವರು ಬೆಳಿಗ್ಗೆ ತಾನೇ ನಮ್ಮ ಹತ್ರ ಮಾತಾಡಿ ಕೆ ರಾಜಣ್ಣ ಅವರು ಸಾಕು.
ನಿಮಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ.
ಇಂದು ನಡೆದ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮಗೆ ಸಹಕರಿಸಿದ ಎಲ್ಲ ಹಿರಿಯ ಮಿತ್ರರಿಗೂ ಅನಂತ ಅನಂತ ಧನ್ಯವಾದಗಳು ಹೇಳುತ್ತಾ ಶಿಮೂಲ್ನ ಉನ್ನತ ಸ್ಥಾನಕ್ಕೆ ಕೈ ಜೋಡಿಸ್ತೀನಿ ಅಂತಂದು ಹೇಳಿ.
ರೈಟ್. ಎರಡು ಮಾತಾಡಿ, ನೀವಿಬ್ಬರು
ಸ್ನೇಹಿತರೆ, ಇವತ್ತಿನ ನೂತನ ಅಧ್ಯಕ್ಷರಾಗಿರುವಂಥ ವಿದ್ಯಾಧರ್ ಅವರೇ, ಉಪಾಧ್ಯಕ್ಷರಾಗಿ ಯುವಕರಾಗಿ ಉಪಾಧ್ಯಕ್ಷರಾಗಿರುವಂಥ ಚೇತನ್ ನಾಡಿಗರ್ ಅವರೇ, ನಮ್ಮ ಮುಖಂಡರಾದಂಥ ಐನೂರು ಮಂಜುನಾಥ್ ಅವರೇ, DCC ಬ್ಯಾಂಕಿನ ಅಧ್ಯಕ್ಷರು ನಮ್ಮ ಮುಖಂಡರು ಆತ್ಮೀಯರಾದಂಥ ಮಂಜುನಾಥ್ ಗೌಡ್ರೆ, ಇಬ್ಬರು ಮಾಡ್ರಿ, ನಾವೆಲ್ಲರೂ ಸಹಕಾರ ಕೊಡ್ತೀವಿ, ಖಂಡಿತ ಒಳ್ಳೇದಾಗಲಿ. ಯಾಕಂದರೆ ಈ ಭಾಳ ಜನರಿಗೆ ಇವತ್ತು ನಂದಿನಿ ಪ್ರಾಡಕ್ಟ್ ಅಂದರೆ ಭಾಳ ಜನ.
ಎಲ್ಲಿ ಬರ್ಲ?
ಎಲ್ಲ ಶೇರ್ ಹಾಕೋಣ.
ಅಧ್ಯಕ್ಷರು ಗುರುಶಕ್ತಿ ವಿದ್ಯಾಧರ್ಗೆ,
ಬೋಲೋ ಅರೆ ಮಂಜುನಾಥ್ ಗೌಡ್ರಿಗೆ,
ಬೋಲೋ ಬೇಳೂರು ಗೋಪಾಲ್ ಕೃಷ್ಣಕ್ಕೆ, ಬೋಲೋ DK Shivakumar ಗೆ, ಬೋಲೋ SS Mallikarjun ಗೆ, ಬೋಲೋ ಮಧು ಬಂಗಾರಪ್ಪಗೆ, ಬೋಲೋ ಡಿ ಸುಧಾಕರ್ಗೆ,
ಐನೂರು ಮಂಜಣ್ಣಂಗೆ. ರೆಡಿನಾ? ಓಕೆ.
ಹಾಂ ಸರ್, ಹೇಳಿ ಸರ್.
ಈ ರಾಜ್ಯದ ಪ್ರತಿಷ್ಠಿತವಾದಂಥ ಒಂದು ಶಿಮೂಲಿನ ಈ ಒಂದು ಅದು ಶಿವಮೊಗ್ಗ ಜಿಲ್ಲೆಯ 3 ಜಿಲ್ಲೆಗಳಲ್ಲಿ ಆವರಿಸಿಕೊಂಡಿರುವಂಥ ಅಧ್ಯಕ್ಷ, ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ವಿದ್ಯಾಧರ್ ಅವರಿಗೆ ಮತ್ತು ಚೇತನ್ ನಾಡಿಗರ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಭಾಳ ಖುಷಿಯಾಗುತ್ತೆ. ಎಲ್ಲ ಪಕ್ಷದವರು ಸಹಕಾರ ಕೊಟ್ಟು ಇವತ್ತು ನಿರ್ದೇಶಕರು ಎಲ್ಲರೂ ಒಟ್ಟಾಗಿ ಈ ಒಂದು ಸಂಸ್ಥೆಯನ್ನು ನಾವೆಲ್ಲರೂ ಬೆಳೆಸಬೇಕು, ಒಳ್ಳೇದಾಗಬೇಕು, ರೈತರ ಪರವಾಗಿ ಧ್ವನಿ ಆಗ್ಬೇಕಂತ ಹೇಳಿ ಇವತ್ತೆಲ್ಲರೂ ಸಹಕಾರ ಕೊಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿದ್ವಿ. ನಿಜವಾಗ್ ಖುಷಿಯಾಗುತ್ತೆ. ನಾವು ಹಿಂದೆಲ್ಲ ನೋಡಿದ್ದೀವಿ, ನಾವು ಹಿಂದೆಲ್ಲ ಕೆಲವ್ರನ್ನೆಲ್ಲ ನಿರ್ದೇಶಕರನ್ನು ವಜಾ ಮಾಡಿ ಅದು ಮಾಡಿ ಏನೇನೋ ಮಾಡಿ ಅಧಿಕಾರವನ್ನು ಪಡ್ಕೊಂಡಿದ್ದಾರೆ. ಆದರೆ ನಾವು ಯಾವತ್ತೂ ಆ ಥರ ಮಾಡಲಿಲ್ಲ. ಇವತ್ತು ಅವರಿಗೆ ಒಂದು ಸಂದೇಶ ಕೊಡ್ತೀವಿ, ಸಹಕಾರ ಕ್ಷೇತ್ರ ಅಂದರೆ ಹೀಗಿರಬೇಕು, ಈ ಥರ ಆಗಬೇಕು ಅನ್ನೋದು ಒಂದು ಸಂದೇಶ ಕೊಡ್ತೀವಿ. ವಜಾ ಮಾಡೋಕ್ಕೆ ನಮ್ಮದು ಸರ್ಕಾರ ಇದೆ, ನಾವು ಇವತ್ತು MLA ಇದ್ದೀವಿ, ಮಾಡಿದ್ದೀವಿ. ಭಾಳ ಖುಷಿಯಾಗುತ್ತೆ. ಇವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಸಂಸ್ಥೆಯನ್ನು ತುಂಬ ಎತ್ತರಕ್ಕೆ ತೆಗೆದುಕೊಂಡು ಹೋಗೋಂಥ.
ಭಾಳ ನಿರೀಕ್ಷೆಯಲ್ಲಿ ನಮ್ಮ ನಿರ್ದೇಶಕರಾದಂಥ ಹೊಸನಗರದ ವಿದ್ಯಾಧರ್ ಅವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತು ಹಾಗೆ ಉಪಾಧ್ಯಕ್ಷರಾಗಿ ಮೊದಲನೇ ಬಾರಿಗೆ ಸಹಕಾರಿ ಕ್ಷೇತ್ರದಲ್ಲಿ ಬಂದಂಥ ಕಿರಿಯ ಮಿತ್ರ ನಮ್ಮ ಚೇತನ್ ನಾಡಿಗೇರ್ ದಾವಣಗೆರೆ ಅವರು, ಅವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ ನಾವು. ಇದಕ್ಕೆ ಸಂಪೂರ್ಣವಾಗಿ KPCC ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರ ಸೂಚನೆ ಹಾಗೂ ಮಾನ್ಯ ರಾಜಣ್ಣವರು ಮತ್ತು ಈ ಮೂರು ಜಿಲ್ಲೆಗಳ ನಮ್ಮೆಲ್ಲ ಉಸ್ತುವಾರಿ ಸಚಿವರು ಮತ್ತು ನಮ್ಮೆಲ್ಲ ಶಾಸಕರು, ಉದಾಹರಣೆಗೆ ನಮ್ಮ ಬೇಳೂರವರಾಗ್ಬೋದು, ಸಂಗಮೇಶ್ ಆಗ್ಬೋದು, ನಮ್ಮ ಮಂಜಣ್ಣ ಆಗ್ಬೋದು, ಎಲ್ಲರೂ ಕೂಡ ಎಲ್ಲ ಪಕ್ಷಾತೀತವಾಗಿ ಆಯ್ಕೆ ಮಾಡಿದ್ದೀವಿ ನಾವು. ಪಕ್ಷಾತೀತವಾಗಿ ನಡ್ಕೊಂಡು ಹೋಗಬೇಕು ಮತ್ತು ಹಾಲು ಉತ್ಪಾದಕರಿಗೆ ಒಳ್ಳೆ ಬೆಲೆ ಬರಬೇಕು, ಸರ್ಕಾರಕ್ಕೆ ಒಳ್ಳೆ ಬೆಲೆ ಬರಬೇಕು. ನಂದಿನಿ ಬ್ರ್ಯಾಂಡ್ ಏನು ಒಳ್ಳೆ ಹೆಸರಿದೆ, ನಂದಿನಿ ಬ್ರ್ಯಾಂಡನ್ನು ಉಳಿಸ್ಕೊಂಡು ಹೋಗುವಂಥದ್ದು ಮತ್ತು ರಾಜ್ಯದ ಪ್ರತಿಷ್ಠಿತ ಹಾಲು ಒಕ್ಕೂಟ ನಮ್ಮ ಶಿವಮೊಗ್ಗ, ಅದಕ್ಕೆ ಇನ್ನೊಂದಷ್ಟು ಹೆಚ್ಚು ಪ್ರತಿಷ್ಠೆ ಬರುವ ಹಾಗೆ ಕೆಲಸ ಮಾಡಬೇಕು ಅನ್ನುವಂಥ ನಿರ್ಧಾರ ಮಾಡಿದ್ವಿ. ಆ ಕಾರಣಕ್ಕಾಗಿ ಪಕ್ಷಾತೀತವಾದ ಇವತ್ತು ಅವಿರೋಧ ಆಯ್ಕೆ ಆಗುವಂಥ ಕೆಲಸವನ್ನು ನಮ್ಮೆಲ್ಲ ಆಡಳಿತ ಮಂಡಳಿಯವರು ಭಾಳ ಪ್ರೀತಿಯಿಂದ ನೆರವೇರಿಸಿದ್ದಾರೆ. ನಾನಂದರೆ ಮತ್ತೊಮ್ಮೆ ಇಲ್ಲಿ ನಮ್ಮನ್ನೆಲ್ಲ ಆಯ್ಕೆ ಮಾಡಿದಂಥ ಈ ಮೂರು ಜಿಲ್ಲೆಗಳ ಸಹ ಹಾಲು ಪ್ರಾಥಮಿಕ ಹಾಲು ಸಹಕಾರ ಸಂಘದ ಪ್ರತಿನಿಧಿಗಳಿಗೆ ಮತ್ತು ಎಲ್ಲ ಹಾಲು ಉತ್ಪಾದಕರಿಗೆ ವಿಶೇಷವಾಗಿ ನಾವು ಅಭಿನಂದನೆ ಕೃತಜ್ಞತೆಗಳನ್ನು ಹೇಳ್ತಾ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಯಾಕೆಂದರೆ ಹಾಲು ರೈತರ ಹಾಲಿಗೆ ಹೆಚ್ಚು ಬೆಲೆ ಬರಬೇಕು ಅಂತೇಳಿ ಅವರು ಕ್ಷೀರಭಾಗ್ಯ ಯೋಜನೆಯನ್ನು ಜಾರಿಗೆ ತಂದು ಮಕ್ಕಳಿಗೆ ಹಾಲು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಮುಂಗಡವಾಗಿ ದುಡ್ಡನ್ನು KMF ಪಾವತಿ ಮಾಡಿದ್ದಾರೆ ಅವರು ಎಲ್ಲ ಮಕ್ಕಳಿಗೆ, ಪ್ರೈಮರಿ ಮತ್ತು ಮಾಧ್ಯಮ ಶಾಲೆ, ಪ್ರೌಢಶಾಲೆ ಓದುವಂಥ ಮಕ್ಕಳಿಗೆ, ಹಾಲು ಉತ್ಪಾದಕರಿಗೆ ಅನುಕೂಲ ಆಗಬೇಕು, ಮಕ್ಕಳಿಗೆ ಅವರಿಗೆ ದೈಹಿಕವಾಗಿ ಶಕ್ತಿ ಬರಬೇಕು ಅನ್ನೋ ಕಾರಣಕ್ಕಾಗಿ ಸರ್ಕಾರ ಮುಂಗಡವಾಗಿ ಹಣವನ್ನು ಪಾವತಿ ಮಾಡೋದ್ರ ಮೂಲಕ ನಮ್ಮ ಎಲ್ಲ ಹಾಲು ಉತ್ಪಾದಕರಿಗೆ ಹೆಚ್ಚು ಬೆಲೆ ಬರುವಂಥ ಕೆಲಸವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರ ಮತ್ತು DK Shivakumar ನೇತೃತ್ವದಲ್ಲಿ ಏನಾಗಿದೆ ಅದೇನು ನಿರಂತರವಾಗಿ ಮಾಡ್ಕೊಂಡು ಹೋಗುವಂಥ.
ಬಹಳ ದೊಡ್ಡ ಪೈಪೋಟಿ ಆಗುತ್ತೆ ಅಂತ ನಿರೀಕ್ಷೆ ಮಾಡಿದ್ರು. ಎಲ್ಲರ ನಿರೀಕ್ಷೆಯನ್ನು ಹುಸಿ ಮಾಡಿ ಸಹಕಾರಿ ತತ್ವಕ್ಕೆ ಅನುಗುಣವಾಗಿ ಒಂದು ಅವಿರೋಧವಾಗಿ ಆಯ್ಕೆ ಆಗುವಂಥ ಪ್ರಕ್ರಿಯೆ ಆಗಿದೆ. ಇದರ ಹಿನ್ನೆಲೆಯಲ್ಲಿ ಈಗಾಗಲೇ ಪ್ರಸ್ತಾವ ಮಾಡಿದ ಹಾಗೆ DK Shivakumar ಅವರಿದ್ದಾರೆ, ಸುಧಾಕರ್ ಅವರಿದ್ದಾರೆ, ಮಧು ಬಂಗಾರಪ್ಪನವರು, ಮಲ್ಲಿಕಾರ್ಜುನ್, ರಾಜಣ್ಣವರೆಲ್ಲರೂ ಇದ್ದಾರೆ. ಆದರೆ ಇದ್ರ ಮಧ್ಯೆ ನನಗೆ ಯಾವುದೇ ಸಂಕೋಚ ಇಲ್ಲ. ಇವತ್ತು ಅವಿರೋಧ ಆಯ್ಕೆ ಆಗುವ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆಯ ಹಿರಿಯ ಸಹಕಾರಿ ಮಂಜುನಾಥ್ ಗೌಡರು ಬಹಳ ದೊಡ್ಡ ಪಾತ್ರ ಇದೆ. ಅವರು ಕುತ್ಕೊಂಡು ನಾನು ಆಕಾಂಕ್ಷಿ ಅಲ್ಲ, ಸಹಕಾರ ಕ್ಷೇತ್ರವನ್ನು ಒಳ್ಳೆ ರೀತಿಯಲ್ಲಿ ತೆಗೆದುಕೊಂಡು ಹೋಗೋಣ ಅನ್ನೋಂಥ ಮಾತನ್ನು ಹೇಳಿ, ಅಧಿಕಾರ ಹಂಚಿಕೆಯಲ್ಲಿ ನನಗೆ ಯಾವುದೇ ಪಾಲಿಲ್ಲ, ಒಟ್ಟಾಗಿ ಕೆಲಸ ಮಾಡೋಣ ಅಂತ ನಿಲುವೇನಿದೆ ಅದು ಇವತ್ತು ಅವಿರೋಧ ಆಯ್ಕೆಗೆ ಬಹಳ ದೊಡ್ಡ ಕಾರಣ. ಹಾಗಾಗಿ ಆ ಎಲ್ಲ ನಾಯಕರ ಜೊತೆಗೆ ಮಂಜುನಾಥ ಗೌಡರನ್ನು ಕೂಡ ಈ ಸಂದರ್ಭದಲ್ಲಿ ಅತ್ಯಂತ ಖುಷಿಯಿಂದ ಹೆಮ್ಮೆಯಿಂದ ನೆನಪಿಸ್ಕೊಳ್ತೇನೆ. ನಮ್ಮ ನೂತನ ಸಾರಥಿಗಳಿಬ್ಬರು ಈ ಸಂಸ್ಥೆಯನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸ್ಕೊಂಡು ಹೋಗ್ತಾರೆ. ಇದನ್ನು ನೆಚ್ಕೊಂಡಿರ್ತಕ್ಕಂಥ ಲಕ್ಷಾಂತರ ಜನ ಹಾಲು ಉತ್ಪಾದಕ ರೈತರ ಬದುಕಿಗೂ ದೊಡ್ಡ ಭದ್ರತೆಯನ್ನು ಕೊಡ್ತಾರೆ. ಆ ರೀತಿ ಕೊಡುವಂಥ ಶಕ್ತಿಯನ್ನ, ಬುದ್ಧಿವಂತಿಕೆಯನ್ನ ಇಡೀ ಮಂಡಳಿಗೆ, ನಮ್ಮೆಲ್ಲ ನಿರ್ದೇಶಕರಿಗೆ ಭಗವಂತ ಕೊಡಲಿ, ಅವಿರೋಧವಾಗಿಯೇ ಕೆಲಸಗಳಾಗಲಿ ಅನ್ನುವಂಥ ಹಾರೈಸಿ ಅವರಿಗೆ ಶುಭವನ್ನು ಕೋರ್ತೇನೆ.
ನಮ್ಮ ಮೂರು ಜಿಲ್ಲೆಯ ವ್ಯಾಪ್ತಿಯ ರೈತರ ಜೀವನಾಡಿಯಾದಂಥ ನಮ್ಮ ಶಿವಮೊಗ್ಗ ಹಾಲು ಒಕ್ಕೂಟದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದು ನಾನು ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಹಾಗೆಯೇ ನನ್ನ ಜೊತೆಗೆ ಮಿತ್ರ ಚೇತನ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮಗೆ ಸಹಕರಿಸಿದಂಥ ನಮ್ಮ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರಿಗೆ ನಾನು ವಿಶೇಷವಾದಂಥ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ನಮ್ಮ ಸಹಕಾರಿ ಕ್ಷೇತ್ರದ ಏಳಿಗೆಯಲ್ಲಿ ನನ್ನನ್ನು ಗುರುತಿಸಿ ಎರಡನೇ ಬಾರಿಗೆ ಒಕ್ಕೂಟದ ಅಧ್ಯಕ್ಷನಾಗಿ ಮಾಡಿದಂಥ ನನ್ನ ಸಹಕಾರಿ ಕ್ಷೇತ್ರದ ಗುರುಗಳಾದಂಥ RM Manjunath ಗೌಡರಿಗೂ ಸಹ ನಾನು ವಿಶೇಷವಾದಂಥ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ನಮ್ಮ ಸಾಗರ ಹೊಸನಗರ ಕ್ಷೇತ್ರದ ಶಾಸಕರು, ನಮ್ಮ ಮೊದಲನೇ ಬಾರಿ ನಾನು ಅಧ್ಯಕ್ಷನಾಗಬೇಕಾದ್ರೂ ಅವರ ಆಶೀರ್ವಾದದಿಂದ ಆಗಿತ್ತು. ಎರಡನೇ ಬಾರಿಗೂ ನನ್ನನ್ನು ಅಧ್ಯಕ್ಷನ ಮಾಡೋದಕ್ಕೆ ಅವರ ಆಯ್ಕೆ ಮಾಡಿದ್ರು. ಹಾಗೆ ಇವತ್ತು ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ನನಗೆ ಹೆಚ್ಚಿನ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಅದನ್ನ ಚೆನ್ನಾಗಿ ನಿಭಾಯಿಸಿ ಎಲ್ಲ ನಮ್ಮ ರೈತರಿಗಿರ್ಬೋದು, ಸಂಘಗಳಿಗಿರ್ಬೋದು, ನೌಕರರಿಗಿರ್ಬೋದು, ಸಂಘದ ನೌಕರರಿಗಿರ್ಬೋದು, ಒಂದಷ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿ ರೈತರಿಗೆ ಹಾಲಿನ ದರ ಕೊಡೋಂಥದ್ದು ಇರ್ಬೋದು, ಅವರಿಗೆ ಬೇಕಾದಂಥ ನಮ್ಮ ಒಕ್ಕೂಟದಿಂದ ದೊರೆಯುವಂಥ ಅನೇಕ ಸೌಲಭ್ಯಗಳಿದ್ದಾವೆ. ಇವು ಎಲ್ಲದರದ ಕೊಡುವಂಥ ಕೆಲಸವನ್ನು ಮಾಡೋದಕ್ಕೆ ಶ್ರಮಿಸ್ತೇನೆ. ನಮ್ಮ ಜೊತೆಗೆ ಎಲ್ಲ ಹಿರಿಯ ನಿರ್ದೇಶಕರಿದ್ದಾರೆ, ಮಾಜಿ ಅಧ್ಯಕ್ಷರಿದ್ದಾರೆ. ಹೆಚ್ಚಿನದಾಗಿ ನಮ್ಮ ಜೊತೆಗೆ ಈ ಅವಧಿಯಲ್ಲಿ ಮಂಜುನಾಥ್ ಗೌಡರು DC ಬ್ಯಾಂಕ್ನಲ್ಲಿ ನಡೆಸಿದಂಥ ಒಂದಷ್ಟು ಕೆಲಸ ಕಾರ್ಯಗಳ ಜೊತೆಗೆ ನಮ್ಮ ಶಿವಮೊಗ್ಗ ಹಾಲು ಒಕ್ಕೂಟದಲ್ಲಿ ಅವರು ನಿರ್ದೇಶಕರಾಗಿ ಬಂದಿದ್ದರಿಂದ ಒಂದಷ್ಟು ನಮಗೆ ಮಾಹಿತಿಗಳನ್ನು ಕೊಡೋದ್ರ ಜೊತೆ ಮಾರ್ಗದರ್ಶನವನ್ನು ಮಾಡೋರಿದ್ದಾರೆ.
ಸರ್ ಸರ್ ಈಗ ನೂತನವಾಗಿ ಅಧ್ಯಕ್ಷರಾಗಿದ್ದೀರಾ, ಆ ರೈತರ ಸಾಕಷ್ಟು ಬೇಡಿಕೆ ಇರುವಂತದ್ದು ಅಂದ್ರೆ ರೈತರಿಗೆ ಬರ್ತಿದ್ದಂತ ಪ್ರೋತ್ಸಾಹ ಧನ, ಏನು ಹಾಲಿನ ಪ್ರೋತ್ಸಾಹ ಧನ ಇಲ್ಲಿವರೆಗೂ ಬಿಡುಗಡೆ ಆಗಿಲ್ಲ ಅನ್ನೋದು ಭಾರಿ ದೊಡ್ಡ ಕೂಗಿದೆ.
ಅದರಿಂದ ಮುಂದಿನ ದಿನಗಳಲ್ಲಿ
ಈ ನಿಟ್ಟಿನಲ್ಲಿ ನೀವೇನಾದ್ರು?
ಈಗ ರೈತರಿಗೆ ಬರೋಂಥ ಪ್ರೋತ್ಸಾಹಧನ ಸಾಮಾನ್ಯವಾಗಿ ಪ್ರತಿ ತಿಂಗಳು ಬರ್ತದೆ. ಮಧ್ಯ ಒಂದು 4-5 ತಿಂಗಳು ಸರ್ಕಾರದಿಂದ ಬರೋಂಥದ್ದು ಚುನಾವಣೆ ಎಲ್ಲ ಇದ್ದಿದ್ದರಿಂದ ತಡ ಆಗಿದೆ. ಆದರೆ ಈ ತಿಂಗಳಲ್ಲಿ ಒಂದು 4 ತಿಂಗಳಿಂದ ಒಟ್ಟಿಗೆ ಬಂದಿದೆ. ಹಾಗಾಗಿ ಇದು ಎಲ್ಲೋ 1-2 ತಿಂಗಳು ಲೇಟ್ ಆದ್ರೂ ಸರ್ಕಾರದ ವ್ಯವಸ್ಥೆಯಲ್ಲಿ ಆಗಂಥದ್ದಾಗ್ತದೆ. ಆದ್ರಿಂದ ಯಾವ ರೈತರು ಇದರ ಬಗ್ಗೆ ಯೋಚನೆ ಮಾಡೋಂಥದ್ದು ಬೇಡ, ಅದು ಬಂದೇ ಬರ್ತದೆ ಅಕೌಂಟಿಗೆ ಅನ್ನೋಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅಂತ ಏನಾದರೂ ತುಂಬಾ ಲೇಟಾಗಿ ಬರೋಂಥದ್ದಾಗಿದ್ದರೆ ನಾವು ನಮ್ಮ ಮಂಜುನಾಥ್ ಗೌಡ್ರು ಇದ್ದಾರೆ, ಜೊತೆಗೆ ಸರ್ಕಾರದ ಜೊತೆ ಮಾತಾಡೋದಕ್ಕೆ ನಾನು ಅವ್ರ ಜೊತೆಗೆ ಹೋಗಿ ಸರ್ಕಾರದಿಂದ ಬಿಡುಗಡೆ ಮಾಡೋದಕ್ಕೆ ನಾನು ಶ್ರಮಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಹೊಸ ಯೋಜನೆ ಏನಾದ್ರು ಘೋಷಣೆ ಮಾಡ್ತೀರಾ ಈ ಸಲ?
ಹೊಸ ಯೋಜನೆಗಳನ್ನ ನಾವು ಘೋಷಣೆ ಮಾಡಬೇಕಾದ್ರೆ ಈಗ ಬೋರ್ಡಲ್ಲಿ ತೀರ್ಮಾನ ಮಾಡ್ಕೊಂಡು ಘೋಷಣೆ ಮಾಡಬೇಕಾಗುತ್ತೆ.
ಬೋರ್ಡ್.
ಒಂದಷ್ಟು ನಮ್ಮ ಹಿರಿಯ ನಿರ್ದೇಶಕರು, ಈಗ ಆಯ್ಕೆಯಾದಂಥ ನಿರ್ದೇಶಕರು ಎಲ್ಲರ ಮಾರ್ಗದರ್ಶನದಲ್ಲಿ ನಮ್ಮ ಅಧಿಕಾರಿಗಳನ್ನು ಕೂರಿಸ್ಕೊಂಡು ಈಗ 6 ತಿಂಗಳಿಂದ ಚುನಾವಣೆ ಮುಂದೋಯ್ತು ಹಿಂದೋಯ್ತು ಈ ಥರದ ಪ್ರಕ್ರಿಯೆಗಳು ನಡೆದಿದ್ದಾವೆ. ಅದರಿಂದ ಈಗ ಚುನಾವಣೆ ಆಗಿದೆ, ಆಡಳಿತ ಮಂಡಳಿ ಬಂದಿದೆ. ಆ ನಿಟ್ಟಿನಲ್ಲಿ ಮುಂದೆ ಏನೇನು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ಮಾಡಿ ಮತ್ತೆ ನಿಮ್ಮ ಭೇಟಿಯಾದಾಗ ಒಂದಷ್ಟು ಮಾಹಿತಿ ಕೊಡೋದು. ಮಾಧ್ಯಮ ಮಿತ್ರರಿಗೆ ವಿಶೇಷವಾದಂಥ ಕೃತಜ್ಞತೆ.
ಮಾಡೋದು ಸಹಕರಿಸಿದ, ವಿಶೇಷವಾಗಿ ಸಹಕರಿಸಿದ ನನ್ನ ರಾಜಕೀಯ ಗುರುಗಳಾದ ಎಸ್ ಎಸ್ ಮಲ್ಲಿಕಾರ್ಜುನ ಅಣ್ಣನವರು, ಹಿರಿಯ ಸಹಕಾರಿ ಗುರುಗಳಾದ ಮಂಜುನಾಥ್ ಅವರು, ಎಲ್ಲ ಅಚ್ಚುಮೆಚ್ಚಿನ ನಿರ್ದೇಶಕರು ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸುತ್ತಾ ಮುಂದಿನ ದಿನಗಳಲ್ಲಿ ಶಿಮೂಲಿಗೆ ಎಲ್ಲರ ನಿರ್ದೇಶಕರ ಜೊತೆಗೆ ಕೈ ಜೋಡಿಸಿ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ ಅಂತ.